ಈಗ 25/10/2025ರಂದು ಎರಡು ಸೆಷನ್ಸನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಬೆಳಗ್ಗೆ 11:30 ಒಂದು ಸೆಷನ್ನು. 11:30ಗೆ ಮಾನ್ಯ ಶ್ರೀಯುತ ಅರವಿಂದ್ ಕುಮಾರ್, ಜಸ್ಟಿಸ್ ಸುಪ್ರೀಂ ಕೋರ್ಟ್ ಅವರು ಮುಖ್ಯ ಅತಿಥಿಗಳಾಗಿ, ಅದೇ ರೀತಿ DK. Shivakumar, deputy CM ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಸೋಮಣ್ಣ, Union Minister of State, Railways and Jal Shakti. ಅದೇ ರೀತಿ ನಮ್ಮ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಾಕ್ರು ಅವರು ಬರ್ತಾ ಇದ್ದಾರೆ. ಅಲ್ಲದೆ ಇನ್ನೂ ಹಲವಾರು ಗಣ್ಯರು ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಎರಡನೇ ಸೆಷನ್ ಅನ್ನ ಮಧ್ಯಾಹ್ನ 4:30ಗೆ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕೇಂದ್ರ ಸಚಿವರಾದ ಶ್ರೀ ಅರ್ಜುನ್ ರಾಮ್ ಮೇಘ್ವಾಲ್, Honourable Minister of Law and Justice, Government of India. ಅದೇ ರೀತಿ ಶ್ರೀ S. Abdul Nazeer, Governor of Andhra Pradesh. ಅದಾದ ನಂತರ ಅರವಿಂದ್ ಕುಮಾರ್ ಸಹ, ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಕಂಟಿನ್ಯೂ ಮಾಡೋದು ಎರಡನೇ ಸೆಷನ್ಗೂ ಬರ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ನ್ಯಾಯಮೂರ್ತಿಗಳು ವಿಭು ಬಾಕ್ರು ಅವರು, ಸಂಸದರಾದ PC Mohan ರವರು, ಅಡ್ವೊಕೇಟ್ ಜನರಲ್ ಆದ ಕಿರಣ್ ಶೆಟ್ಟಿ ಅವರು, ಜೊತೆಗೆ ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರು ಸಹ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಎಲ್ಲ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾದಲ್ಲೂ ಇದನ್ನ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿ ತಾವೆಲ್ಲರೂ ಅವತ್ತಿನ ದಿನ ಆ ದಿನ ತಾವೆಲ್ಲರೂ ಆ ಒಂದು ಫಂಕ್ಷನ್ಗೆ ಬರಬೇಕು. ಬಂದು ಇದನ್ನ ಎಲ್ಲ ಮಾಧ್ಯಮ, ದೃಶ್ಯ ಮಾಧ್ಯಮದಾಗಲೂ ಪ್ರಿಂಟ್ ಮೀಡಿಯಾದ ಎಲ್ಲರಲ್ಲೂ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೇನೆ.
ನಾನು ಯೋಗಣ್ಣ ಅಂತ, ಹಾಲಿ ನಿರ್ದೇಶಕ, ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರಿ ವಕೀಲನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಏನಪ್ಪ, ನಾನು ಒಂದು ಶಾರ್ಟಾಗಿ ಹೇಳಬೇಕು ಅಂದರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ವಕೀಲರೇ ನಡೆಸಿ ಅದರಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಮುನ್ನಡೆಸ್ತಾ ಇರ್ತಕ್ಕಂಥ ಸಂಸ್ಥೆ ನಮ್ಮ ವಕೀಲರ ನ್ಯಾಯಮಿತ್ರ ಬ್ಯಾಂಕ್. ಇಡೀ ದೇಶದಲ್ಲಿ ಏನಾದರೂ ವಕೀಲರು ನಡೆಸಿ ಯಶಸ್ವಿಯಾಗಿದ್ದಾರೆ, ಇವತ್ತು 1500 ಕೋಟಿಗೂ ಹೆಚ್ಚು ವಾರ್ಷಿಕ ವಹಿವಾಟು ನಡೀತಾ ಇದೆ ಅಂದರೆ ಅದು ನಮ್ಮ ಹಿರಿಯ ವಕೀಲರುಗಳ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದನ್ನು ನಾವು ಎಲ್ಲರೂ ಸೇರಿ, ನಿರ್ದೇಶಕರು ಎಲ್ಲರೂ ಸೇರಿ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ 25ನೇ ವರ್ಷದ ಬೆಳ್ಳಿ ಮಹೋತ್ಸವಕ್ಕೆ ಎಲ್ಲರನ್ನೂ ಆಮಂತ್ರಿಸ್ತಾ ಇದ್ದೀನಿ.
ನಾನು ಎರಡನೇ ಬಾರಿಗೆ ನ್ಯಾಯಮಿತ್ರ ಬ್ಯಾಂಕ್ ನಿರ್ದೇಶಕರಾಗಿ ಬೋರ್ಡಲ್ಲಿದ್ದೀನಿ. ನಮ್ಮ ಬ್ಯಾಂಕು 25 ವರ್ಷಗಳ ಸಿಲ್ವರ್ ಜೂಬ್ಲಿ ಆಚರಿಸ್ತಿರೋದು ನಿಜವಾಗ್ಲೂ ಒಂದು ಖುಷಿ ವಿಷಯ. ಯಾಕಂದರೆ 25 ವರ್ಷ ಜರ್ನಿ, ಯಾವುದೇ ಕೋಆಪರೇಟಿವ್ ಸೆಕ್ಟ್ರಲ್ಲಿ ಒಂದು ಬ್ಯಾಂಕು ಸಂಪೂರ್ಣವಾಗಿ ಯಾವುದೇ ಬ್ಲ್ಯಾಕ್ ಮಾರ್ಕ್ಸ್ ಇಲ್ಲದೆ ಸಾಗಿದೆ ಅಂದರೆ ಅದೇ ಒಂದು ದೊಡ್ಡ ಅಚೀವ್ಮೆಂಟು. 25 ಇಯರ್ಸ್ ಹಿಂದೆ ಈ ಥರ ಸಿನಾರಿಯೋ ಇರಲಿಲ್ಲ. ಅಡ್ವೊಕೇಟ್ಸ್ ಅಂದರೆ ನೋ ನೋ ನೋ, ನಿಮಗೆ ಲೋನ್ ಕೊಡಲ್ಲ ಅಂತ. ಆ ಟೈಮಲ್ಲಿ ತುಂಬ ಜನ ಅಡ್ವೊಕೇಟ್ಸ್ಗೆ ಅವ್ರ ಮನೆ ಕಟ್ಕೊಳ್ಳೋಕ್ಕಾಗಲಿ, ಅವ್ರ ಆಫೀಸ್ ಮಾಡ್ಕೊಳ್ಳೋಕ್ಕಾಗಲಿ, ಇಲ್ಲ ಅವ್ರೇನೋ ಒಂದು ಕಾರು, ವೆಹಿಕಲ್ಸು ಅಂತ ತಗೋಬೇಕಾದಂತಾಗಲಿ, ಅದಕ್ಕೆಲ್ಲ ನಮ್ಮ ಬ್ಯಾಂಕಿಂದ ತುಂಬ ಜನಕ್ಕೆ we have supported them. And 25 years journey ತುಂಬ ಜನ ಶ್ರಮಿಸಿದ್ದಾರೆ. ಹಳೆ ಡೈರೆಕ್ಟರ್ಸ್ ಇರ್ಬೋದು, ಹಳೆ ಪ್ರೆಸಿಡೆಂಟ್ಸ್ ಇರ್ಬೋದು, ಅವರೆಲ್ಲರ ಶ್ರಮ ಇದೆ. ಸೊ ಇದು ಬರೀ ನಮ್ಮದಷ್ಟೇ ಶ್ರಮ ಅಲ್ಲ. ಸೊ 25 ಇಯರ್ಸ್ ಯಾರ್ಯಾರೆಲ್ಲ ನಮ್ಮ ಫೌಂಡಿಂಗ್ ಡೈರೆಕ್ಟರ್ಸಿಂದ ಹಿಡಿದು ಇವಾಗಿಲ್ವರೆಗೂ ಯಾರ್ಯಾರೆಲ್ಲ ಡೈರೆಕ್ಟರ್ಸ್ ಆಗಿ ಮತ್ತು ನಮ್ಮ ಮೆಂಬರ್ಸು ಮತ್ತು ನಮ್ಮ ಬಾರೋವರ್ಸು ಪ್ರಾಂಪ್ಟಾಗಿ ರೀಪೇಮೆಂಟ್ ಮಾಡಿದ್ದಾರೆ. ಸೊ ಇವರೆಲ್ಲರಿಗೂ ನಾವು we thank all of them for this silver jubilee. In fact, they made this silver jubilee.
ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ನಿಯಮಿತ, ಇದು ವಕೀಲರಿಂದ ವಕೀಲರಿಗೋಸ್ಕರ ವಕೀಲರೇ ನಡೆಸುತ್ತಿರುವ ಬ್ಯಾಂಕು. ನ್ಯಾಯಮೂರ್ತಿ ವೆಂಕಟರಾಮಯ್ಯನವರ ಕನಸು, ಎಚ್.ಕೆ. ವಾಸುದೇವ ರೆಡ್ಡಿಯವರು, ಸನ್ಮಾನ್ಯ ಪುಟ್ಟೇಗೌಡರು ಮತ್ತು ಲೋಕೇಶ್ರವರು ಮತ್ತು ತಂಡದ ಪರಿಶ್ರಮದಿಂದ ಇವತ್ತಿಗೆ 25 ವಸಂತಗಳನ್ನು ಕಂಡಿದೆ. ಆರಂಭದಲ್ಲಿ 2727 ಸದಸ್ಯರಿಂದ ಆರಂಭವಾದಂಥ ಸಹಕಾರಿ ಬ್ಯಾಂಕು ಇಂದು 10,000 ಸದಸ್ಯರನ್ನು ಮೀರಿದೆ. ಸುಮಾರು 200 ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿದ್ದು, 10,000ಕ್ಕೂ ಮೀರಿದ ಷೇರುದಾರರನ್ನು ಹೊಂದಿದ್ದು, ಎ ಗ್ರೇಡ್ನಲ್ಲಿ ನಮ್ಮ ಬ್ಯಾಂಕ್ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ರಜತ ಮಹೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ 25/10/2025ರಂದು. ಅದಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ.ಕೆ. ಶಿವಕುಮಾರ್ರವರು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ನಮ್ಮ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ರಾಜ್ಯಪಾಲರುಗಳು ಇವರೆಲ್ಲ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಅಲ್ಲಿ ಅಧ್ಯಕ್ಷರಾದಂಥ ನಮ್ಮಲ್ಲಿ ಯೂನಿಯನ್ ಲಾ ಮಿನಿಸ್ಟರ್ ಕೂಡ ಬರ್ತಾ ಇದ್ದಾರೆ.
ಸೆಂಟ್ರಲ್ ಲಾ ಮಿನಿಸ್ಟರ್.
ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರಾದಂಥ ಯತಿರಾಜ್ ಅವರು ತಮಗೆ ಸಂಪೂರ್ಣ ವಿವರವನ್ನು ಕೊಡ್ತಾರೆ.
ಸರ್, ನಮ್ಮ ಬ್ಯಾಂಕು ಸುಮಾರು 25 ವರ್ಷಗಳ ವಸಂತ ತುಂಬಿದ್ರಿಂದ ನಾವು ದಿನಾಂಕ 25/10/2025ರಂದು ಬೆಳ್ಳಿ ಸಂಭ್ರಮಾಚರಣೆಯನ್ನು ಮಾಡ್ತಾಯಿದ್ವಿ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ justice Arvind Kumar, supreme court judge, ಅದೇ ರೀತಿ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಸೋಮಣ್ಣ ಸೆಂಟ್ರಲ್ ಮಿನಿಸ್ಟ್ರು, ಅದೇ ರೀತಿ ಸೆಂಟ್ರಲ್ ಲಾ ಮಿನಿಸ್ಟರ್, ಸೆಕೆಂಡ್ ಸೆಷನ್ಗೆ ಸೆಂಟ್ರಲ್ ಲಾ ಮಿನಿಸ್ಟ್ರು ಅರ್ಜುನ್ ರಾಮ್ ಮೇಘ್ವಾಲ್ ಅವರು, ಗವರ್ನರ್ ಸೈಯದ್ ನಜೀರ್ ಅವರು, ಅದೇ ರೀತಿ ಪಿ.ಸಿ. ಮೋಹನ್ ರವರು ಇರ್ತಾರೆ. ನಮ್ಮ ಎರಡೂ ಫಂಕ್ಷನ್ಗಳು, ಎರಡೂ ಸೆಷನ್ಗಳಿಗೂ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಾಕ್ರು ಅವರು ಇರ್ತಾರೆ. ಈ ಫಂಕ್ಷನನ್ನು ಎಲ್ಲರೂ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಬ್ಯಾಂಕು ಸುಮಾರು 25,000 ವರ್ಷಗಳನ್ನು ತುಂಬಿದ ಮೇಲೆ ನಮ್ಮ ಬ್ಯಾಂಕ್ ಉತ್ತಮ ಸ್ಥಿತಿಯಲ್ಲಿ ನಡೀತಾ ಇದೆ. ಈ ಬ್ಯಾಂಕು ಸ್ಥಾಪನೆ ಮಾಡಿದ್ದಕ್ಕೆ ಮುಖ್ಯ ಕಾರಣರಾದ ಎಚ್.ಕೆ. ವಾಸುದೇವ ರೆಡ್ಡಿರು, ಕೆ.ಎನ್. ಪುಟ್ಟೇಗೌಡರು, ಅದೇ ರೀತಿ ಎಂ. ಲೋಕೇಶು, ನಾಗರಾಜ್ ನಾಯ್ಡರು ಮತ್ತು ಅವ್ರ ತಂಡ. ಈ ಬ್ಯಾಂಕ್ ನಾವು ಸ್ಥಾಪನೆ ಮಾಡಿದ್ರಿಂದ ಇದುವರೆಗೂ ನಮ್ಮ ಬ್ಯಾಂಕು ಉತ್ತಮ ಸ್ಥಿತಿಯಲ್ಲಿ ನಡೀತಾ ಇದೆ. ಅದಕ್ಕೆ ನಮ್ಮ ಎಲ್ಲ ಮೆಂಬರ್ಸ್ ಸಹಕಾರ ತುಂಬ ಚೆನ್ನಾಗಿದೆ. ಹಾಗಾಗಿ ನಮ್ಮ ಬ್ಯಾಂಕು ಉತ್ತಮ ಸ್ಥಿತಿಯಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.